ನಾ ಅಂಗನವಾಡಿ ಟೀಚರ್ ಇದ್ರಿ ಜೋಳದಪ್ಪ ಸಿ ಕೇಂದ್ರ. ಇವರು ಪೂಜಾ ಶಿಲಾ ಟೀಚರು ನನ್ನ ಬಲ್ಲಿ ಹಲ್ಲೆ ಮಾಡ್ರಿ, 2 ಲಕ್ಷ ರೂಪಾಯಿ ಹೆಲ್ಪರ್ ಪೋಸ್ಟಿಗೆ ಕೊಡ್ಬೇಕಂತ ಹೇಳಿ. ನನ್ನ ಬಲ್ಲಿ ರೊಕ್ಕ ಅರೇಂಜ್ಮೆಂಟ್ ಆಗಿಲ್ಲ, ನಾವು ಗರೀಬ್ ಮಂದಿರಿ ಸರ್. ನೀ ರೊಕ್ಕ ಕೊಡಲ್ಲ ಹೋದ್ರೆ ನಾವು ಬೇರೆಯವ್ರಿಗೆ ಮಾಡ್ತಿದ್ದೇವೆ, ನೀ ಯಾಕಂದಿ ಅಂತ ಹೇಳಿ ನನಗೆ ಹಲ್ಲೆ ಮಾಡಿ ಹೊಡೆದು ನನ್ನ ಬಳೆ ಎಲ್ಲ ಹೊಡೆದಕ್ಕೆಲ್ಲ CDP sir ಪೂಜಾ ಶಿಲಾ ಟೀಚರಿಗೆ ಕಳ್ಸ್ಕೊಟ್ರಿ ನಮ್ಮಲ್ಲಿ ಅಂಗನವಾಡಿ.
ಅಂಗನವಾಡಿ.
2 ಲಕ್ಷ ರೂಪಾಯಿ ರೊಕ್ಕ ತಗೊಂಡ್ ಬಾ ಅಂತ ಹೇಳಿ ಕಳ್ಸ್ಕೊಟ್ರಿ. ಅಡ್ಜಸ್ಟ್ ಆಗಲ್ ಹೋದ್ರು ರೊಕ್ಕ. ಅವ್ರು ಬಂದು ನನಗೆ ಹೊಡೆದು ಹೋಗ್ಯಾರ್ರಿ. ಪೂಜಾ ಶಿಲಾ ಟೀಚರು, ನಿನ್ ಮೇಲೆ ಕೇಸ್ ಹಾಕ್ತೇವು, ನಿನಗೆ ಜೈಲಿಗೆ ಕಳಿಸ್ತೇವೆ, ನೀನ್ ಡ್ಯೂಟಿ ಡಿಸ್ಮಿಸ್ ಮಾಡ್ತೇವೆ ನಾಳೆ 10 ಗಂಟೆ ತನ ಅಂತ ಹೇಳಿ ನನಗೆ ಹೇಳಿ ಹೋಗ್ಯಾರ್ರಿ ಪೂಜಾ ಶಿಲಾ.
ಮತ್ತೆ ನೋಟಿಸ್ ಕೊಟ್ಟರು?
ನೋಟಿಸ್ ಕೊಟ್ರಿ ಇದು.
ನಮಸ್ಕಾರ ಸರ್, ನಾನು ಪೂಜಾಶೀಲಾ ಅಂಗನವಾಡಿ ಕಾರ್ಯಕರ್ತೆ ಗೋದೆಪುರ್ಗ ಇಂದ ಮಾತಾಡ್ತಾ ಇದ್ದೀನಿ. ನನಗೆ ಆಶೆ ಬೇಗಮ್ ಅಂಬೋರು ಅಲ್ಲಿನ ಜೋಳದಪ್ಪ ಗ್ರಾಮದು ಯಾವ ಥರ ಯಾವಾಗ ಉದ್ಯೋಗ ಬಿಟ್ಟರಂತೂ ನನಗೆ ಅಷ್ಟೊಂದು ನೆನಪಿಲ್ಲ. ಬಟ್ ಅವ್ರ ಊರಿಗೆ ನನಗೆ ಸಂಬಂಧ ಇಲ್ಲ. ಅವ್ರು ಏನೋ ಒಂದು ತಿಳ್ಕೊಂಡಿದ್ದಾರೆ. ನನ್ನ ಹತ್ರ ಫೋನ್ ಹಚ್ಚಿದ್ರೆ ಏನೋ ಇವ್ರ ಹತ್ರ ಮಾಹಿತಿ ಸಿಗುತ್ತೇನೋ ಅಂತ ನನಗೆ ಫೋನ್ ಹಚ್ಚಿದ್ರು. ನಾನು ಫೋನಿನ ಮುಖಾಂತರ ಹೆಂಗೆ ಮಾತಾಡಿದೆ ಅಂದರೆ, ನಂದೊಂದು ಏನೋ ಅಕ್ಕ ತಂಗಿ ಸಂಬಂಧ ರೀತಿಲಿಂದ ಮಾತಾಡಿದೆ ಅವ್ರ ಜೊತೆ. ಹೆಂಗೆ ಮಾತಾಡಿದೆ ಅಂದ್ರೆ, ಅಕ್ಕ, ಈ ಥರ ನನಗೆ ಒಂದು ನಾನು ಅಂಕಿ ಅಂಶದಲ್ಲಿ ನಾನು ತಪ್ಪು ಕೊಟ್ಟೀನಿ ಅಂತ ಹೇಳಿದ್ರು ಸರ್ ನನಗೆ. ಅಂದ್ರೆ ಅಂಕಿಅಂಶ ಯಾವ ತಪ್ಪು ಕೊಟ್ಟಿದ್ದಮ್ಮ ಅಂತ ನಾನು ಕೇಳಿದೆ. ಕೇಳಿದ್ರೆ, ಇಲ್ಲ ಅಕ್ಕ, ಜೋಳದಪ್ಪಗದು ಹೆಲ್ಪರ್ ಪೋಸ್ಟಿಗೆ ನಾನು ಹೆಲ್ಪರ್ ಪೋಸ್ಟಿಗೆ ಕಟಗೇರಿ ಎಂಬುದು SC ಕಟಗೇರಿ ಕೊಡ್ಬೇಕಾ, ST Katageri ಕೊಟ್ಟಿನಿ. ಹಾಗಾಗಿ ಅಕ್ಕ, ಇಲ್ಲೇನೋ ಆ ಜನಗಳು ನನಗೆ ಏನೋ ಮಾಡ್ತಾರನ್ನಂತ ಭಯ ನನ್ನಲ್ಲಿದೆ ಅಂತಂದಳು ಸರ್. ನಿನಗೆ ಯಾಕವ್ವ ಭಯ ಆಗುತ್ತೆ ಅಂತ ನಾನು ಅಂದೆ. ಅಂದ್ರೆ, ಇಲ್ಲ ಅಕ್ಕ, ನಿಮ್ಮ ಜನಗಳು ಭಾಳ ಇದಿರ್ತಾರೆ, ನನ್ನ ತಪ್ಪಾಗಿದೆ ಅಕ್ಕ, ಇದಕ್ಕೆ ಹ್ಯಾಂಗೆ ಮಾಡಿ ಸರಿಪಡಿಸ್ಬೇಕು ಅಂದಳು ಸರ್.
ಮೇಡಮ್, ಇದು ಯಾವಾಗ ಏನು ನೇಮಕಾತಿ
ನೇಮಕಾತಿ ಆಗಿನ ಮೇಲೆ ಸರ್, ನೇಮಕಾತಿ ಆಗಿನ ಮೇಲೆ ಅವ್ರು ನನಗೆ ಫೋನ್ ಹಚ್ಚಿದ್ದು. ಅದು 7 ದಿವಸದಲ್ಲಿ ಪರಿಶೀಲನೆ ಇದು ಇರ್ತದೆ ಸರ್. ಏನಂತಂದ್ರೆ ಯಾರೇ ಅಬ್ಜೆಕ್ಷನ್ ಹಾಕ್ಬೋದು ಸರ್. ಪಂಚಾಯತ್ಗೆ ಅಂಟಿಸಿದ್ರಂತೆ. ಆ ಅಂಟಿಸಿದ ಮೇಲೆ ಆ ಜನಗಳಿಗೆ ಗೊತ್ತಾಗಿದಂತೆ. ಗೊತ್ತಾದ ತಕ್ಷಣ ಆ ಯಮ್ಮ ನನಗೆ ಫೋನ್ ಹಚ್ಚಿದ್ದು. ಆ ಯಮ್ಮ ಫೋನ್ ಹಚ್ಚಿದ್ರೆ, ಆ ಜಾತಿದಾಗ ನಾನು ಏನೂ ಮಾಡೋಕ್ಕಾಗಲ್ಲ, ನನ್ನ ಪೋಸ್ಟೇ ಬೇರೆ, ನಿಮ್ಮ ಊರೇ ಬೇರೆ ಅಮ್ಮ, ಹಾಗಾಗಿ ನನಗೆ ಅದಕ್ಕೆ ಸಂಬಂಧ ಅಲ್ಲ ಅಂದ್ರೆ, ಇಲ್ಲ ಅಕ್ಕ, ಇದಕ್ಕೆ ಹೆಂಗಾರ ಮಾಡಿ ನನಗೆ ಬಚಾವ್ ಮಾಡು ಅಂದಳು. ನನಗೆ ಬಚಾವ್ ಮಾಡಂದ್ರೆ ಅದ್ರಲ್ಲಿ ನಾನೇನು ಬಚಾವ್ ಮಾಡವ ನಿನಗೆ? ನಿಮ್ಮೂರು ಉದ್ಯೋಗ ನಿನಗೆ ಗೊತ್ತು, ನಮ್ಮೂರು ಉದ್ಯೋಗ ನನಗೆ ಗೊತ್ತು. ಈಗ ಅದರಲ್ಲಿ ನಾ SC ಕಟಗೇರಿದಲ್ಲಿ ನನಗೆ ಬರೋಕೆ ಬರಲ್ಲ ಅಂತ ಹೇಳಿನಿ ಸರ್ ನಾ. ಆ ಯಮ್ಮ ಅದು ಉದ್ದೇಶ ಇಟ್ಕೊಂಡಿರ್ಲಿಲ್ಲಕ್ಕ, ನೀನು ಹೆಂಗಾರ ಮಾಡು, ಆ ಹುಡುಗನ ಜೊತೆ ಮಾತಾಡು ಅಂತೆ ನನಗೆಲ್ಲ ಇದ್ದಂಗೆ ತಗೊಂಡಳು ಸರ್. ಅದು ಎಲ್ಲ ನೇಮಕಾತಿ ಆಗಿನ ಮೇಲೆ ಸರ್. ಫಸ್ಟೇ ನನ್ನ ಜೊತೆ ಅದು ಅಲ್ಲಿ ಏನಾಗಿದೆ ಏನಿಲ್ಲ, ಯಾವ ಜಾತಿದವ್ರು ಕೊಟ್ಟಿದ್ದಾರೆ ಅಂತ ನಂಗೆ ಏನೂ ಗೊತ್ತಿಲ್ಲ. ವಿಷಯ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲಿಂತ ಹೇಳಂದ್ರೂ ಹೇಳ್ತೀನಿ ಸರ್ ಇದು. ಯಾಕಂದ್ರೆ ಅದು ಅವ್ರ ಊರು ಸಮಕ್ಷ ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ನಮ್ಮೂರ ಸಮಸ್ಯೆ ನನಗೆ ಗೊತ್ತಿರುತ್ತೆ, ಅವ್ರ ಊರ ಸಮಸ್ಯೆ ಅವ್ರಿಗೆ ಗೊತ್ತಿರ್ತದೆ. ಹಾಗಾಗಿ ನಾನು ಗೊತ್ತಾಗಿಲ್ಲ ಸರ್. ಆ ಯಮ್ಮ ಆ ಯಪ್ಪನಿಗೆ ತಗೊಂಡು ಮಾತಾಡಿದಳು. ನಾನು ಆ ಯಪ್ಪ ಹಾಗೆ ಏನೋ ಅಕ್ಕ ನಮಸ್ತೆ ಅಂದ್ಬಿಟ್ಟ. ಹಾಂ, ನಾನು ಹೇಳಪ್ಪ ಅಂತ ನಾನು ಅವ್ನಿಗೆ ಗೊತ್ತಿರಲಿಲ್ಲ ನನಗೆ. ಹೇಳಪ್ಪ ಅಂದೆ. ಅಕ್ಕ ಹಿಂಗೇನೋ ಆಗಿದಂತೆ ಸ್ವಲ್ಪ ನೋಡ್ಕೊಳ್ಳಿ ಅಂತಂದ. ಏನು ನೋಡ್ಕೊಳೋದಪ್ಪ, ಅದ್ರಾಗ ನನಗೇನು ಬರಕ್ಕೆ ಬರಲ್ಲ, ಅದು SC category ಜಾಸ್ತಿ ಐತಿ ಸಂಖ್ಯೆ, ನಿಮ್ಮದು ಪರಿಶಿಷ್ಟ ಪಂಗಡದವರು ಅಂಕಿ ಅಂಶ ಕಡಿಮೆ ಐತಂತೆ, ಮಾಹಿತಿ ಇಷ್ಟೇ ಗೊತ್ತು ನನಗೆ, ಅದಕ್ಕೆ ಬಿಟ್ಟರೆ ಈಗ ಗೊತ್ತು ಏನಿಲ್ಲಪ್ಪ ಅಂತ ನಾನು ಅಂದೆ. ಇಲ್ಲಕ್ಕ ಅದು ಏನಾರ ಮಾಡಕ್ಕ ನೀನೇ ಫೈನಲ್ ಮುಗಿಸ್ಬಿಡಕ್ಕ ಅಂತ ಆಯಮ್ಮ ನನಗೆ ಮಾತಾಡ್ದೋಳು. ಯಾರು ಆಶೆ ಬೇಗ. ನಾನೇನು ತಿಳ್ಕೊಂಡೆ, ನನ್ನ ಅಕ್ಕ ತಂಗಿಯರು ಏನೋ ನನಗೆ ಕೇಳ್ತಾ ಇದ್ದಾರೆ, ಅಣ್ಣ ತಮ್ಮರು ಏನೋ ನನಗೆ ಕೇಳ್ತಾ ಇದ್ದಾರೆ ಅಂತ ನಾನೇನು ತಿಳ್ಕೊಂಡೆ, ಹೋಗ್ಲಿ ಬಿಡಪ್ಪ, ನಾನು ಒಂದು ಅಧಿಕಾರಿಗಳಿಗೆ ಕೇಳ್ಕೊಂಡು ಹೇಳ್ತೀನಿ, ನಾನು ನಿಂಗೆ ಅಷ್ಟೇನು ಮಾಹಿತಿ ಗೊತ್ತಿಲ್ಲ, ಉದ್ಯೋಗದ ಬಗ್ಗೆ ನಂಗೆ ಗೊತ್ತಿಲ್ಲ, ಒಂದು ಯಾವುದೇ ಅಧಿಕಾರಿ ಕೇಳ್ಕೊಂಡು ನಾನು ಹೇಳ್ತೀನಮ್ಮ ಅಂತ ನಾನು ಇಷ್ಟ ಅಂದಿನಿ ಸರ್. ಅಂದಿಲ್ಲಕ್ಕ ನಂದಿನಿ. ಅದೇ ಆಕೆ ಏನು ಮಾಡ್ತಾ ಇದ್ದಾಳೆ ಅಂದ್ರೆ ನನಗೇನೋ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ ಸರ್. ಹೆಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಅದು ಏನೋ ಒಂದು ಮತ್ತೆ ಅದು ಮುಗಿದು ಹೋಗ್ತಾ ತಕ್ಷಣ ಮತ್ತೆ ಕಾಲ್ ಮಾಡಿದಾಳೆ ಸರ್ ನನಗೆ ಅವಳು. ಆಕಿನ ಉದ್ದೇಶಪೂರ್ವಕವಾಗಿ ನನಗೆ ಕಾಲ್ ಮಾಡಿದ್ದಾಳೆ. ಆಕಿ ರಿಕಾರ್ಡಿಂಗ್ ಮಾಡ್ಕೊಲತ್ತಾಳೋ ಇಲ್ಲೋ ನನಗೆ ಗೊತ್ತಾಗಿಲ್ಲ ಸರ್. ಬಟ್ ನನಗೆ ಫೋನ್ ಹಚ್ಚಿದಳು. ನಾನೇನು ಮಾಡಿದೆ, ಹಾಂ ಹೇಳಾಗ ಹೇಳಮ್ಮ ನೀ ಯಾಕ ಹೋಗೋನಿಗೆ ಏನೋ ಹಂಗೆ ಏನೋ ಅಂದಳು. ಅದನ್ನು ತಲೆ ಕೆಡಿಸ್ಕೊಂಡಿಲ್ಲ ಸರ್. ಇಲ್ಲಮ್ಮ ನಿಂಗಾರ ಗೊತ್ತಿಲ್ಲ, ನಾನು ಕೇಳ್ಕೊಂಡು ಹೇಳ್ತೀನಿ ಅಂತ ನಾನು ಅಂದೆ. ಆಯಮ್ಮ ಇಲ್ಲಕ್ಕ ಕೇಳ್ಕೊಂಡಿಯಾ ನೀನು ಸರಿಗೆ ಕೇಳ್ಕೊಂಡಿಯಾ ಏನಂದ್ರು, ನಾನು ಯಾರನ್ನು ಕೇಳ್ಕೊತೀನಿ ಅಂತ ಹೇಳಿನಿ ಸರ್. ಯಾವ ಅಧಿಕಾರಿಗಳಿಗೆ ನಾನು ಫೋನ್ ಹಚ್ಚಿಲ್ಲ.
ನೀವು ಏನಾದರೂ ನಿಜ ಏನಾದರೂ ಇಟ್ಟಿದ್ದೀರಾ?
ನಾನು ಯಾವುದೇ ಕಾರಣಕ್ಕೂ ದುಡ್ಡು ಕೇಳಿಲ್ಲ. ನಾನು ಅದು ಏನೋ ಈಕಿ ಈ ಥರ ಅಂದಳಂದ್ರೆ ನಾನು ಅದು ಏನೋ ದುಡ್ಡಿನ ವಿಷಯದಾಗ ಹಿಂಗೆ ಅಂದೆ ಅಷ್ಟೇ. ನಾನು ಯಾವ ಅಧಿಕಾರಿಗಳು ದುಡ್ಡು ಕೇಳಂದಿಲ್ಲ, ನಾನು ಕೇಳಿಲ್ಲ. ಆಕಿಗೆ ನನಗೆ ಸಂಬಂಧ ಇಲ್ಲ. ಮತ್ತು ಇದಕ್ಕಿಂತ ಮುಂಚೆಗೆ ಆಕಿ ಯಾವಾಗಲೂ ನನಗೆ ಒಂದು ಸರಿನೂ ಫೋನ್ ಹಚ್ಚಿಲ್ಲ. ಅದು ಇತ್ತೀಚೆಗೆ ಫೋನ್ ಹಚ್ಚಿಂದು ಆಕಿ ಏನೋ ಬಚಾವಾಗ ಸಲುವಾಗಿ ಇವತ್ತು ನನ್ನ ಹೆಸರಿಗೆ ಕಳಂಕ ತರ್ತಾ ಇದ್ದಾಳೆ. ಮತ್ತೆ ಸರ್ ಇದು ಒಂದು ಸತ್ಯವಾಗ್ಲೂ ಹೇಳ್ಬೇಕಾದ್ರೆ ನಂದು ಪ್ರತಿ ಒಂದು ಫೋಟೋ ಸೆಲ್ಫಿಗಳು, ಪ್ರತಿ ಒಂದು ನನ್ನ ಫ್ಯಾಮ್ಲಿದಾಗಿನ ಫೋಟೋ ಎಲ್ಲಿಂದ ತೆಗ್ದಾರೋ ಎಲ್ಲಿಂದ ಆಡಿಯೋ ಮಾಡಿ ಇದು ಮಾಡಿದಾರೋ ಮಾಡೋದ್ರಲ್ಲಿ ಮೀಡಿಯಾದ ಹಾಕಿ ನನ್ನ ಹೆಸರಿಗೆ ಕಳಂಕ ತಂದಿದ್ದಾರೆ. ನನ್ನ ಹೆಸರಿಗೆ ಕಳಂಕ ತಂದಿರೋ ನಾನು ಬಿಡೋದಿಲ್ಲ. ಸತ್ಯ ಯಾವುದು ಸುಳ್ಳು ಯಾವುದು ತನಿಖೆ ಮಾಡಿ, ಯಾವುದು ತನಿಖೆ ಮಾಡಿ ಮೇಲೆ ನನಗೆ ಏನು ಬೇಕಾದ್ರೂ ಅವ್ರು ಶಿಕ್ಷೆ ಕೊಟ್ಟರು ನಾನು ತಗೊಳ್ಳೋಕೆ ಸಿದ್ಧ. ನಾನು ದುಡ್ಡು ತಗೊಂಡಿಲ್ಲ, ತಗೊಂಡಿಲ್ಲ, ತಗೊಂಡಿಲ್ಲ. ಆ ಯಮ್ಮ ತಗೊಂಡಿದ್ದಾಳೋ ಬಿಟ್ಟಿದ್ದಾಳೋ ಆಕಿಗೆ ಗೊತ್ತು. ಯಾಕಂದರೆ ಅವ್ರದ್ದು ಸಂಖ್ಯೆ ಅಂಕೆಗಳು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಅಲ್ಲಿ 3 ಕೇಂದ್ರ ಇದೆ ಸರ್, ಹೌದಾ? ಅವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿರುತ್ತಾ? ನಾನು ಒಂದು ಅಂಕೆಶದಕ್ಕೆ ಅದಕ್ಕೆ ಸರ್ ಜಾತಿದೋ ಅವ್ರದ್ದು ಧರ್ಮದೋ ಅದು ನನಗೆ ಗೊತ್ತಿಲ್ಲ ಸರ್. ನನ್ನ ಜಾತಿ ನನ್ನ ಧರ್ಮ, ನಾನು ಒಂದು SC ಕಟಗೇರಿದಕ್ಕಿದ್ದ, ನಾನು SC category ಅಲ್ಲಿ ಹೆಚ್ಚಿದೆಯೋ ಕಡಿಮೆ ಇದೆಯೋ ನನಗೆ ಗೊತ್ತಿಲ್ಲ ಸರ್. ಆ ಯಮ್ಮನೇ ಈ ಥರ ಆಗಿದೆ ಅಕ್ಕ, SC category ಜಾಸ್ತಿ ಇದೆ ಎಷ್ಟು ಕಡಿಮೆ ಇದೆ ಅಂತ ಹೇಳಿದವಳು ಅವಳೇ. ಕೇಳಂದ್ರು ನಾನು ಸುಮ್ಮನೆ ಹ್ಞೂ ಅವ ಕೇಳ್ತೀನಿ, ಕೇಳಿ ನಿನಗೆ ಹೇಳ್ತೀನಿ ಅಂದೇನು. ಅದ್ರ ಬಟ್ ನಾನು ಆ ಮೂಮೆಂಟ್ದಾಗ ಯಾರು ಅಧಿಕಾರಿಗಳೂ ಫೋನ್ ಹಚ್ಚಿಲ್ಲ. ಆಗೋತ್ತೀನಿ ನನ್ನ ಕಾಲ್ ಹಿಸ್ಟ್ರಿ ತೆಗಿಬೇಕು, ಅದ್ರಾಗಿದ್ದರೆ ನೀವೇನು ಪನಿಷ್ಮೆಂಟ್ ಕೊಟ್ಟರು ನಾನು ತಗೊಳಕ್ಕೆ ಸಿದ್ಧ.